Hello everyone, welcome to Shashi cooking. ಇವತ್ತಿನ video ಮಡ್ಕಿ ಕಾಳನ್ನ ಮೊಳಕೆ ಬರ್ಸೋದು ಮತ್ತು ಅದರೊಳಗಿನ ಸಣ್ಣ ಸಣ್ಣ ಹಳ್ಳನ್ನ ಹೆಂಗೆ ತೆಗಿಯೋದು ಅಂತೇಳಿ ತೋರ್ಸಾಕುಂತೇನೆ ನೋಡ್ರಿ. ನಾನು ದೊಡ್ಡ ದೊಡ್ಡ ಹಳ್ಳಿದ್ರೆ ಅದನ್ನು ಆರಾಮವಾಗಿ ತೆಗೆದು ಬಿಡ್ಬೋದು ರೀ. ಈ ಕಣ್ಣಿಗೆ ಕಾಣಿಸ್ತಾವು ತೆಗೆದು ಬಿಡ್ಬೋದು. ಅದ್ರೊಳಗೆ ಸಣ್ಣ ಸಣ್ಣ ಹಳ್ಳು ಇರ್ತಾವ್ರಿ, ಅವು ಕಾಣೋಂಗೇ ಇಲ್ಲ ನಮ್ಮ ಕಣ್ಣಿಗೆ. ಎಷ್ಟು ನಾವು ಕಣ್ಣಿಟ್ಟು ನೋಡೇವಂದ್ರು ಅದು ಒಂದು ಸಣ್ಣರ ಹಳ್ಳು ಇದ್ದೇ ಬಿಟ್ಟಿರ್ತೈತಿ. ಹಾಗಾಗಿ ಅದನ್ನು ಅಷ್ಟು ಆರಾಮವಾಗಿ ತೆಗ್ಬೋದು ನೋಡ್ರಿ. ನಾನು ಮೊಳಕೆ ಬರಾಕ ಹಾಕಾತೇನ್ರಿ ಕಾಳು, ಮಡ್ಕಿ ಕಾಳು ನೋಡ್ರಿ, ಇವ ಜವಾರಿ ಕಾಳು. ಇದ್ರೊಳಗೆ ಕಣ್ಣಿಗೆ ಕಾಣುವ ಹಳ್ಳು ಮತ್ತು ಕಡ್ಡಿ ಅಂಥವೆಲ್ಲ ಇರ್ತಾವ್ರಿ. ಅವನ್ನೆಲ್ಲ ತಕ್ಕೊಂಬಿಟ್ಟೆನು ನೋಡ್ರಿ. ತಕ್ಕೊಂಡ ನಾನು ಇವನ್ನ ಸ್ವಚ್ಛಗೆ ತೊಳ್ಕೊಂಬಂದ್ಬಿಡ್ತೇನೆ ನೋಡ್ರಿ. ಎಷ್ಟು ಹೊಲಸಿರ್ತೈತೆ ಅದ್ರೊಳಗೆ. ಒಂದು 2-3 ಸತ್ಯಾರ ಈ ಥರ ನೀರು ಹಾಕಿ ಹಾಕಿ ತೊಳಿಬೇಕ್ರಿ ಕೈಯಾಡ್ಸ್ಕೊಂತ. ಅದ್ರೊಳಗೆ ಏನರ ಮಣ್ಣದು ಇದ್ರೆ ಅದು ಹೋಗ್ತೈತಿ. ಈಗ ನಾನು ತೊಳೆದು ಇಟ್ಕೊಂಡೇನಿ ನೋಡ್ರಿ. ಒಂದು 2-3 ಸತಿ ನೀರು ಹಾಕಿ ತೊಳೆದು ಇಟ್ಕೊಂಡೇನಿ. ಇವನ್ನ ಕಾಳು ನೆನೆ ಹಾಕಾಕ ನಾವು 1 ಗ್ಲಾಸ್ ಮಡ್ಕಿ ಕಾಳಿಗೆ 2 ಗ್ಲಾಸ್ ನೀರು ಹಾಕ್ತೇನೆ ನೋಡ್ರಿ. ಕರೆಕ್ಟ್ ಅಷ್ಟ ಆಗ್ತೈತ್ರಿ ಅದು. ನೀವು ಬೇಕಂದ್ರೆ ಜಾಸ್ತಿ ಕೂಡ ಹಾಕೋಬೋದು. ನಾನು ಕರೆಕ್ಟ್ ಅದಕ್ಕೆ 1 ಗ್ಲಾಸ್ ಮಡ್ಕಿ ಕಾಳಿಗೆ 2 ಗ್ಲಾಸ್ ನೀರು ಕರೆಕ್ಟ್ ಆಗೈತಿ. ಅದನ್ನು ಈಗ ನಾನು ರಾತ್ರಿ ಹಾಕಿಟ್ಟೇನಿ ರೀ. ಬೆಳಗ್ಗೆ ಮಟ್ಟ ಈ ಥರ ಬಾಯಿ ಮುಚ್ಚಿ ಇಟ್ಬಿಡ್ತೇನೆ ನೋಡ್ರಿ. ಇದು ರಾತ್ರಿ ರೀ. ಈಗ ಬೆಳಗ್ಗೆ ನೋಡ್ರಿ, ಇದು ಎಲ್ಲ ಎಷ್ಟು ಪೂರ ಎಷ್ಟು ಚಲೋತಂಗೆ ನೆಂದಿರ್ತಾವ್ರಿ ಕಾಳು ನೋಡ್ರಿ. ಈ ಥರ ಬೆಳ್ಳಗ ಅವು ಸಿಪ್ಪಿ ಒಡೆದಿರ್ಬೇಕ್ರಿ ನಮಗೆ. ಈ ಥರ ಸಿಪ್ಪಿ ಒಡೆದ್ರೆ ನಮ್ಗೆ ಕಾಳು ಮಸ್ತ್ ಚಲೋತ್ತಂಗೆ ನೆಂದಾವಂತ್ರಿ. ಮತ್ತು ಮೆಳಕಿನೂ ಕರೆಕ್ಟಾಗಿ ಬರ್ತಾವೆ ನೋಡ್ರಿ. ಎಷ್ಟು ಚಲೋ ನೆಂದಾವ ನೋಡ್ರಿ ಕಾಳು. ಈಗ ಇವನ್ನ ಕಟ್ಟೋದು ಬೇಡ ಮತ್ತು ಇದ್ರ ಮ್ಯಾಗ ಭಾರ ಇಡೋದು ಬೇಡ. ನೀವು ಆರಾಮ ಒಂದು ಜಾಲರಿ ತೊಗೊಂಡು ಅದ್ರ ಮ್ಯಾಗ ಹಾಕ್ಬಿಟ್ರೆ ಸಾಕು, ಇವು ಮೊಳಕೆ ಬಂದ್ಬಿಡ್ತಾವ್ರಿ. ಕಟ್ಟಿ ಅದ್ರ ಮ್ಯಾಗ ಕಲ್ಲಿಟ್ಟು ಅದೆಲ್ಲ ತೆಲಿಬ್ಯಾನಿ ಬೇಡ ಬ್ಯಾಡ್ರಿ. ಈಗಿನ ಬ್ಯುಸಿ ಶೆಡ್ಯೂಲ್ನೊಳಗೆ ಅದನ್ನೆಲ್ಲ ಮಾಡಕ್ಕೆ ಟೈಮು ಇರೋದಿಲ್ಲ ಯಾರಿಗೂ ನೋಡ್ರಿ. ಈ ಥರ ಒಂದು ಕೆಳಗೆ ಬುಟ್ಟಿ ಇಡ್ಬೇಕ್ರಿ, ನೀರು ಬಸದ್ ಹೋಗ್ತಾವ. ಅದ್ರ ಮ್ಯಾಗ ಒಂದು ಸಾಣ್ಗಿ ಇಟ್ಟು ಈ ಥರ ಹಾಕೊಂಬಿಡ್ಬೇಕ್ರಿ, ನೀರೆಲ್ಲ ಬಸದ್ ಹೋಗ್ತೈತಿ. ಈಗ ನಾನು ಸಣ್ಣ ಸಣ್ಣ ಹಳ್ಳ ತೆಗಿಯೋ ತೋರಿಸ್ತೇನೆ ಅನ್ನೆಲ್ಲ ನಿಮ್ಗೆ ಈಗ ತೋರಿಸ್ತೇನೆ ನೋಡ್ರಿ. ಈಗೆಲ್ಲ ನಾನು ನೀವು ಒಮ್ಮಕ್ಲೆ ಈ ಕಾಳನ್ನೆಲ್ಲ ಆ ಸಾಣ್ಗಿ ಒಳಗೆ ಸುರುಕೊಂಬಿಡ್ಬಾರ್ದ್ರಿ. ಈ ಥರ ನಾನು ಹಾಕಾತೇನೆಲ್ಲ ಕೈಲೇ ಹಗುರ್ಕ ಮ್ಯಾಗಿನ ತೊಗೊಂಡು ಹಾಕೋಬೇಕ್ರಿ. ಅಂದ್ರೆ ನಮಗೆ ಕೆಳಗೆ ಹಳ್ಳ ಈ ಥರ ಸಣ್ಣ ಸಣ್ಣ ಹಳ್ಳೆಲ್ಲ ಈ ಥರ ಕೆಳಗೆ ಕುಂತಿರ್ತಾವ್ರಿ ನೋಡ್ರಿ. ಕಾಣತಿಲ್ಲ ನಿಮಗೆ ಸಣ್ಣ ಸಣ್ಣ ನೋಡ್ರಿ, ಎಷ್ಟು ಸಣ್ಣ ಅದಾವು ಇವ, ನಮಗೆ ಕಣ್ಣಿಗೆ ಕಾಣೋಂಗಿಲ್ರಿ. ಒಬ್ಬೊಬ್ರು ಏನು ಮಾಡ್ತಾರ್ರಿ, ಸಾಣ್ಗಿ ಇಟ್ಟಿರ್ತಾರ, ಸಾಣ್ಗಿ ಒಳಗೆ ಕಾಳು ನೆನ್ಸಾಕಿದ್ದ ಅದ್ರ ಡಬ್ರಿನ ಅದ್ರ ಮ್ಯಾಗ ಹಿಂಗೆ ದಬ್ಬ ಹಾಕ್ಬಿಡ್ತಾರ್ರಿ. ಆ ಕಾಳು ಸಣ್ಣ ಸಣ್ಣ ಈ ಥರ ಹಳ್ಳ ಉಸುಕದು ಇದ್ದಿದ್ದೆಲ್ಲ ಅದ್ರೊಳಗೆ ಹೋಗ್ಬಿಡ್ತೈತಿ. ಆಮ್ಯಾಗ ಪಲ್ಯ ಮಾಡಿದಾಗ ಅದಕ್ಕೆ ಒಂದು ಸ್ವಲ್ಪ ಕರ್ ಕರ್ರ ಅಂತಂದ್ರೆ ಮನ್ಯಾಗೆಲ್ಲ ಬೈಸ್ಕೊಂಡ್ಬಿಡ್ತೇವ್ರಿ. ಹಾಗಾಗಿ ನಾವೀಗ ನೀರೊಳಗಿಂದ ಕಾಳನ್ನ ಕೈಲೇ ಹಗುರ್ಕ ಮ್ಯಾಗ ಮ್ಯಾಗಿಂದ ತೆಗೆದು ಹಾಕೋಬೇಕ್ರಿ.
ನೋಡ್ರಿ ಎಷ್ಟು ಸಣ್ಣ ಸಣ್ಣ ಹಳ್ಳದಾವವು. ಕಣ್ಣಿಗೆ ಈ ಥರ ಅದ್ರೊಳಗೆ ಕಾಳಿನೊಳಗೆ ಕಾಣೋಂಗಿಲ್ಲ ರೀ. ಕಾಳನ್ನು ಅದ ಕಲರ್ ಇರ್ತಾವೆ, ಅವು ಸಣ್ಣ ಸಣ್ಣ ಹಳ್ಳನು ಅದ ಕಲರ್ ಇರ್ತಾವಲ್ಲ, ಹಾಗಾಗಿ ಕಾಣೋಂಗಿಲ್ಲ ನಮ್ಗೆ. ಈ ರೀತಿ ಮಾಡೋದ್ರಿಂದ ನೋಡ್ರಿ ಅದ್ರೊಳಗೆ ಸಣ್ಣ ಸಣ್ಣ ಜಿನಗಂದು ಉಸುಕು ಹಳ್ಳು ಎಷ್ಟು ಅದಾವೆ ನೋಡ್ರಿ, ನೀವ ಕಾಣಸತೈತಲ್ಲ. ಈ ರೀತಿ ಮಾಡಿದ್ರೆ ನಾವು ಆರಾಮವಾಗಿ ಕಲ್ಲು ಉಸುಕು ಏನರ ಇದ್ರೂ ಈ ಥರ ತಳದಾಗ ಹೋಗ್ಬಿಡ್ತೈತಿ. ಮ್ಯಾಗ ಮ್ಯಾಗಿನ ಕಾಳು ಅಷ್ಟೇ ನಮಗೆ ಬರ್ತೈತ್ರಿ. ಯಾವ್ದೇ ಕಾಳಾದ್ರೂ ಈ ಥರ ಮಾಡ್ಕೊಂಬಿಡ್ಬೇಕ್ರಿ. ಇದನ್ನು ಈಗ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ತೇನೆ ನೋಡ್ರಿ. ನಾನು ಪೂರ ಒಂದಿನ ಈಗ ಬೆಳಗ್ಗೆ ಇಟ್ಟೇನಲ್ರಿ, ಮರನೇ ದಿನ ಬೆಳಗ್ಗೆ ಮಟ್ಟ ಇಡ್ತೇನೆ ನೋಡ್ರಿ ಹಿಂಗೆ. ಅದನ್ನು ನೋಡೋ ಮಟ್ಟ ಅಂದ್ರೆ ಪ್ಲೀಸ್ ಯಾರು ಹೊಸದಾಗಿ video ನೋಡಕ್ಕೆ ಬಂದಿರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. video ಹಂಗಾಕಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಇದೇ ರೀತಿ ಸಪೋರ್ಟ್ ಮಾಡಿರಿ. ಎಷ್ಟು ಚಲೋ ಬಂದಾವ ನೋಡ್ರಿ, ಎಷ್ಟು ಉದ್ದುದ್ದ ಬಂದಾವ. ಕಟ್ಬೇಕು, ಅದ್ರ ಮ್ಯಾಗ ಕಲ್ಲಿಡ್ಬೇಕು, ಮತ್ತು ಅದನ್ನು ಒಟ್ಟು ಇದನ್ನ ನೀರು ಇರಬಾರ್ದು ಅದ್ರೊಳಗೆ ಅನ್ನೋಂಗಿಲ್ಲ ಇಲ್ರಿ, ಆರಾಮವಾಗಿ ಇರ್ತೈತೆ ರೀ. Thank you watching for.